ಇವತ್ತು ನಮ್ಮ ಕಿಚನ್ನ ಸ್ಪೆಷಲ್ ಚೌ ಚೌ ಬಾತ್.
ನಮಸ್ಕಾರ ವೀಕ್ಷಕರೇ, ರಾಜ್ ರೆಸಿಪಿಗೆ ಸುಸ್ವಾಗತ. ಇವತ್ತು ನಾನು ಚೌ ಚೌ ಬಾತ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹೋಟ್ಲಲ್ಲಿ ಮಾಡೋದಕ್ಕಿಂತ ಮನೆಯಲ್ಲಿ ತುಂಬ ಚೆನ್ನಾಗಿ ಅಷ್ಟೇ tasty ಆಗಿ ನಾವು ಚೌ ಚೌ ಬಾತ್ ಮಾಡ್ಕೋಬೋದು. ಈಗ ಮೊದಲನೇದಾಗಿ ನಾನು ಕೇಸರಿ ಬಾತ್ ಮಾಡ್ತೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಏನಂತ ನೋಡೋಣ.
ಕೇಸರಿ ಬಾತ್ ಮಾಡಲಿಕ್ಕೆ ಮತ್ತು ಉಪ್ಪಿಟ್ಟು ಮಾಡಲಿಕ್ಕೆ ನಾನು ಇದನ್ನೇ ರವೆ ತೊಗೊಂಡಿರೋದು. ಕೆಲವರು ಸೂಜಿ ಅಂತಾರೆ, ಬಾಂಬೆ ರವೆ ಅಂತಾರೆ, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ.
ಬಾಂಬೆ ರವೆ ಅಂತಾರಲ್ಲ, ಅದು ಚಿರೋಟಿ ರವೆ ತೊಗೊಂಡಿದ್ದೀನಿ ನಾನು. ನೋಡಿ, ಎಲ್ಲ ಈ ಗ್ಲ ಈ ಬಟ್ಲ ಅಳತೆಗೆ ತೊಗೊಂಡಿದ್ದೀನಿ. ಈಗ ನಾವು ಇದು ಒಂದು ಕಪ್ ಚಿರೋಟಿ ರವೆ ತೊಗೊಂಡಿದ್ದೀವಿ ಅಂದರೆ ನಮಗೆ ಒಂದೂವರೆ ಕಪ್ ಸಕ್ಕರೆ ಬೇಕಾಗುತ್ತೆ ಮತ್ತು ಅರ್ಧ ಕಪ್ ತುಪ್ಪ ಬೇಕಾಗುತ್ತೆ. ಅಷ್ಟನ್ನು ಇಲ್ಲಿ ತೊಗೊಂಡಿದ್ದೀನಿ. ಮತ್ತು ಗೋಡಂಬಿ, ದ್ರಾಕ್ಷಿ, ಕೇಸರಿನ ನಾನು ಬಿಸಿ ಹಾಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಮಾಡೋ ವಿಧಾನ ನೋಡೋಣ. ಈಗ ಗೋಡಂಬಿ ದ್ರಾಕ್ಷಿ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಕ್ಕೆ ನಾನು ಒಂದೂವರೆ ಟೇಬಲ್ ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಕಾದ್ಮೇಲೆ ನಾವು ಪೂರ್ತಿ ಅರ್ಧ ಕಪ್ಪಲ್ಲೇ ನಾವು ಇದು ಡ್ರೈ ಫ್ರೂಟ್ಸ್ನ ನಾವು ಫ್ರೈ ಮಾಡ್ಕೊಳ್ಳೋದಾಗಲಿ, ರವೆ ಫ್ರೈ ಮಾಡ್ಕೊಳ್ಳೋದಾಗಲಿ ಎಲ್ಲದೂ ಅದರಲ್ಲೇ ಬರುತ್ತೆ. ಗೋಡಂಬಿ ಒಂದು ಸ್ವಲ್ಪ ಕೆಂಪು ಬಣ್ಣ ಬಂದಮೇಲೆ ನಾನು ಸ್ವಲ್ಪ ದ್ರಾಕ್ಷಿ ಹಾಕ್ತೀನಿ ಇದರಲ್ಲೇ ಫ್ರೈ ಮಾಡ್ಕೊಳ್ಳೋಕ್ಕೆ. ಈಗ ಇದಾಗಿದೆ, ಇದನ್ನೊಂದು ಪ್ಲೇಟಲ್ಲಿ ತೊಗೊಳ್ಳೋಣ. ನಾನು ರವೆ ಹಾಕ್ಕೋತಾ ಇದ್ದೀನಿ. ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಚಿಕ್ಕ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು ಇದನ್ನೆಲ್ಲ ನಾವು. ಈ ರವಾನ ಚೆನ್ನಾಗಿ ನಾವು ಹುರ್ಕೋಬೇಕು. ಸ್ವಲ್ಪ ಕೆಂಪು ಬಣ್ಣ ಬರಬೇಕಷ್ಟೆ, ಸ್ವಲ್ಪನೇ. ಇದಾಗಿದೆ. ಈಗ ನಾವು ಈಗ ನಾನು ಎರಡು ಕಪ್ಪಷ್ಟು ಬಿಸಿನೀರು ತೊಗೊಂಡಿದ್ದೀನಿ. ಒಂದು ಕಪ್ ರವಾಗೆ ಎರಡು ಕಪ್ಪು ಬಿಸಿನೀರು. ಈಗ ಈ ಬಿಸಿನೀರನ್ನು ನಾನು ಆ ಫ್ರೈ ಮಾಡ್ಕೊಂಡಿರೋ ತವಾಗೆ ಹಾಕ್ತೀನಿ.
ಇದನ್ನು ಒಂದು ಎರಡು ನಿಮಿಷ ನೀ ಕುದಿಯೋಕ್ಕೆ ಬಿಡೋಣ. ನೋಡಿ, ಇದು ಚೆನ್ನಾಗಿ ಅರಳ್ಕೊಂಡಿದೆ. ಈಗ ನಾನು ಇದಕ್ಕೆ ಸ್ವೀಟ್ ಜಾಸ್ತಿ ಬೇಕಂದರೆ ಎರಡು ಕಪ್ ಸೇರಿಸ್ಕೊಳ್ಳಿ, ಸ್ವೀಟ್ ಒಂಚೂರು ಕಮ್ಮಿ ಇರಲಿಲ್ಲ ಅಂದರೆ ಒಂದೂವರೆ ಕಪ್ ಸಕ್ಕರೆ ಸೇರಿಸ್ಕೊಳ್ಳಿ. ಸಕ್ಕರೆ ಹಾಕಿದ ಮೇಲೆ ಇದನ್ನು ಸಣ್ಣ ಉರಿನಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ಸಕ್ಕರೆ ಹಾಕಿದ ಮೇಲೆ ಇದು ಈ ಥರ ನೀರಾಗಿ ಬಿಟ್ಕೊಳ್ಳುತ್ತೆ. ಇದನ್ನು ಒಂದು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡೋಣ. ಇದನ್ನು ಒಂದು ಐದು ನಿಮಿಷ. ನೋಡಿ, ಇದು ಚೆನ್ನಾಗಿ ಸಕ್ಕರೆ ಹೀರ್ಕೊಂಡಿದೆ ಎಲ್ಲ ರವೆ. ಈಗ ನಾನು ಕೇಸರಿ ಕಲಸಿಟ್ಕೊಂಡಿದ್ನಲ್ಲ ಬಿಸಿ ಹಾಲಿಗೆ, ಇದನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಇನ್ನೂ ಸ್ವಲ್ಪ ಮಿಕ್ಕಿರೋ ತುಪ್ಪನೂ ಹಾಕ್ತಾಯಿದ್ದೀನಿ. ಇದನ್ನು ಈಗ ನಾವು ಚೆನ್ನಾಗಿ ಕಲಸ್ಕೋಬೇಕು. ನೋಡಿ, ಚೆನ್ನಾಗಿ ಕೇಸರಿ ಹಾಕಿ ತುಪ್ಪ ಹಾಕಿ ಕಲಸ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನು ಗೋಡಂಬಿ ದ್ರಾಕ್ಷಿ ಹುರಿದಿಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ತೀನಿ ಕೊನೆಯಲ್ಲಿ. ಒಂದು ಸ್ವಲ್ಪ ಹಾಗೆ ಉಳಿಸ್ತೀನಿ ಕೊನೆಯಲ್ಲಿ ಗಾರ್ನಿಷ್ಗೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್. ನೋಡಿ, ಇದು ಆಗಿದೆ ಆಗಲೇ. ಈಗ ನಾವು ಕೇಸರಿ ಬಾತ್ ಮಾಡ್ಕೊಂಡ್ವಿ. ಈಗ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ನಾನು ಈಗ ಒಂದು ದೊಡ್ಡ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಹಸಿ ಶುಂಠಿನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಸಿ ಮೆಣಸಿನ್ಕಾಯಿ ಒಂದು ಒಗ್ಗರಣೆಗೆ ಒಂದೆರಡು ಒಣ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ. ನಾನಿಲ್ಲಿ ಟೊಮೆಟೊ ಯೂಸ್ ಮಾಡ್ತಾಯಿಲ್ಲ, ಹುಳಿ ಸಲುವಾಗಿ ನಾನು ಇಲ್ಲಿ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಹಾಕಬೇಕು. ಒಂದು ಕಪ್ ರವೆ ತೊಗೊಂಡಿದ್ದೀನಿ. ಒಂದು ಕಪ್ ರವೆಗೆ ಮೂರು ಕಪ್ಪು ನೀರು ಹಿಡಿಯುತ್ತೆ ಇದು. ಒಂದು ಮೂರು ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಹಾಕಿದ್ದೀನಿ ಮೊದಲೇದಾಗಿ, ಅದು ಸ್ವಲ್ಪ ಗಟ್ಟಿ ಇರುತ್ತಲ್ಲ ಅದಕ್ಕೆ ಫಸ್ಟ್ ಹಾಕಿದ್ದೀನಿ. ಮತ್ತು ಉದ್ದಿನಬೇಳೆ ಸ್ವಲ್ಪ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಚ್ಚಿ ಇಟ್ಕೊಂಡಿರೋ ಹಸಿ ಶುಂಠಿ ಹಾಕಿ, ಮತ್ತು ಈರುಳ್ಳಿ, ಒಂದೆರಡು ಒಣಮೆಣಸಿನ್ಕಾಯಿ, ಕರಿಬೇವು, ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವು ಚೌ ಚೌ ಬಾತ್ ಜೊತೆಗೆ ಮಾಡ್ತಾಯಿದ್ದೀವಲ್ಲ, ಅಂದರೆ ಈಗ ಕೇಸರಿ ಬಾತ್ ಜೊತೆಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀವಲ್ಲ, ಇದನ್ನು ಇದರಲ್ಲಿ ನಾವು ಏನು ಬೇರೆ ತರಕಾರಿ ಏನೂ ಹಾಕ್ಕೋಬಾರ್ದು. ಇಷ್ಟೇ ಇಷ್ಟೇ ಮಾಡಿ ಈ ಹೋಟ್ಲಲ್ಲಿ ನಾವು ಹೋಟೆಲ್ ಸ್ಟೈಲಲ್ಲಿ ಮಾಡೋದಾದರೆ ಇದನ್ನು ಚಿರೋಟಿ ರವೆಯಿಂದನೇ ಮಾಡ್ತೀವಿ ನಾವು ಉಪ್ಪಿಟ್ಟು. ಹಾಗಾಗಿ ಇದಕ್ಕೆ ಇಷ್ಟೇ ಸಾಕು. ಇದು ಒಂದು ಸ್ವಲ್ಪ ಬ್ರೌನ್ ಕಲರ್ ತಿರುಗಿದೆ. ಈಗ ಇದನ್ನು ಚಿರೋಟಿ ರವೆ ತೊಗೊಂಡಿದ್ನಲ್ಲ, ಇದರಲ್ಲಿ ಹಾಕ್ತೀನಿ. ನಾವು ಇದನ್ನು ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದಾದರೆ ಫ್ರೈ ಮಾಡ್ಕೊಳ್ಳಿ, ನಾನು ಇದರಲ್ಲೇ ಮಾಡ್ತೀನಿ. ಮತ್ತು ನಾನು ಈಗ ಒಂದು ಕಪ್ಗೆ ಮೂರು ಕಪ್ ಆಗೋಷ್ಟು ಬಿಸಿನೀರನ್ನು ಕುದಿಸ್ಕೊಳಕ್ಕೆ ಇಟ್ಟಿದ್ದೀನಿ ಸೈಡ್ಗೆ. ಇದು ರವೆ ಒಂಚೂರು ಕೆಂಪು ಬಣ್ಣ ಬಂದ ತಕ್ಷಣ ನಾನು ಆ ನೀರನ್ನು ಸೇರಿಸ್ತೀನಿ ಇದಕ್ಕೆ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದೀನಿ, ಇದು ಹಿಡಿಯಷ್ಟು. ನೋಡಿ, ಇದಾಗಲೇ ಚೆನ್ನಾಗಿ ರವೆ ಫ್ರೈ ಆಗಿದೆ. ಇದಕ್ಕೆ ನಾನು ಬಿಸಿನೀರನ್ನ ಸೇರಿಸ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೋತ ನಾವು ಕಲಿಸ್ಕೋಬೇಕು ಇದನ್ನು. ಇದೇನು ಗಂಟಾಗಲ್ಲ, ನಾವು ರವೆ ಹುರಿದಿರ್ತೀವಲ್ಲ ಇದರಲ್ಲೇ ಗಂಟಾಗಲ್ಲ ಆದಷ್ಟು. ನೋಡಿ ಎಷ್ಟು ಚೆನ್ನಾಗಿ ಬೆಂಡಾಗಿದೆ ಇದು. ಈಗ ನಾನು ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಕಲಿಸ್ತೀನಿ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಒಂದು ನಿಮಿಷ ಸಾಕು. ಸ್ವಲ್ಪ ಇದು ಅರಳ್ಕೊಳ್ಳೋಕೆ ಬಿಡೋಣ ಇದನ್ನು. ಇದು ಚೆನ್ನಾಗಿ ಅರಳ್ಕೊಂಡಿದೆ. ಈಗ ಕೊನೆಯಲ್ಲಿ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ.
ಚೆನ್ನಾಗಿ ಬಂದಿದೆ ಇದನ್ನೀಗ.
ಗೋಡಂಬಿಯಿಂದ ಈಗ ನಾನು ಗಾರ್ನಿಷ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಸ್ಮೂತಾಗಿ ಬಂದಿದೆ. ನಾವು ಮನೇಲಿ ಮಾಡ್ಕೊಳ್ಳೋದಾದರೆ ಇನ್ನು ತುಪ್ಪ ಹಾಕಿ ಚೆನ್ನಾಗಿ ಮಾಡ್ಕೋಬೋದು ಕೇಸರಿ ಬಾತು. ತುಂಬ tasty ಆಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ. ಉಪ್ಪಿಟ್ಟು ಕೂಡ ಅಷ್ಟೇ ಅಷ್ಟೇ ಸ್ಮೂತಾಗಿ ಬರುತ್ತೆ. ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.